ರಾಜಕಾರಣಿಯ ಮುಂದೆ ಮೈಕು, ಮಹಿಳೆಯ ಮುಂದೆ ಕನ್ನಡಿ ಭಾಳ ಅಪಾಯಕಾರಿ, ನೆನಪಿರಲಿ. ನಮ್ಮ ಕೈಯಾಗ ಮೈಕ್ ಕೊಟ್ಟರೆ ಯಾವಾಗ ಬಿಡ್ತೀವಿ ಅಂತ ನಮಗೆ ಗೊತ್ತಿರೋದಿಲ್ಲ. ಆದರೂ ಸಮಯದ ಪ್ರಜ್ಞೆ ಇಟ್ಟುಕೊಂಡು ಇಂಡಿ ಕ್ಷೇತ್ರದ ಜನರೊಂದಿಗೆ ಜನತಾದಳದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರುವ ನಮ್ಮೆಲ್ಲರ ಪ್ರೀತಿಯ ಸಹೋದರ, ನಮ್ಮ ಪಕ್ಷದ ಭವಿಷ್ಯದ ನಾಯಕ Nikhil Kumaraswamy ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಬಿ ಟಿ ಪಾಟೀಲ್ರೇ, ನಿಮ್ಮ ನಾಯಕರಾದ ಬಿ ಟಿ ಪಾಟೀಲ್ರೇ, ವೇದಿಕೆಯ ಮೇಲಿರುವ ಈರ್ವರು ಪೂಜ್ಯರ ಪಾದಗಳಲ್ಲಿ ಹಣಮಣಿದು, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಸಮಯದ ಅಭಾವ, ವೇದಿಕೆಯ ಮುಂಭಾಗದಲ್ಲಿರುವ ಬಿ ಟಿ ಪಾಟೀಲ್ರ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಇಂಡಿ ಬರದ ನಾಡು. ನಿಮ್ಮ ಯಜಮಾನರು ಎಲ್ಲ ಬರಗಳನ್ನು ಎದಿಸಿ ಎದುರಿಸಿ ಬದುಕಿದ್ದಾರೆ. ಈ ಬರದ ನಾಡಿಗೆ ನೀರನ್ನು ತಂದ ಭಗೀರಥ ಯಾರು? ಯಾರು? ಆ ದೇವೇಗೌಡರು. ದೇವೇಗೌಡರು ಕೇವಲ ಇಂಡಿಗಷ್ಟೇ ಅಲ್ಲ, ಈಗಾಗಲೇ ಪಂಚಪ್ಪಣ್ಣ ಮಾತಾಡುವಾಗ ಹೇಳಿದ, ಕೃಷ್ಣಾ ಬೇಸನ್ನ ಉಳುವಿಗೆ ಅವರು ಕೊಟ್ಟ ಕೊಡುಗೆ ಬಹಳ ದೊಡ್ಡದು. ಅವರೆಲ್ಲ ಹೇಳಿದ್ದು ಸತ್ಯ. ಆದರೆ ಏನಾಯಿತು ಅಂದರೆ, ಅವರೇನಾದರೂ ಮುಖ್ಯಮಂತ್ರಿಗಳು ಆಗಲಿಲ್ಲ, ಆಗಿದ್ದಿಲ್ಲ ಅಂದರೆ ಇವತ್ತು ನಮ್ಮ ಪಾಲಿನ ನೀರನ್ನು ನಾವು ಕಳ್ಕೊಳ್ತಿದ್ವಿ. ಎಲ್ಲ ಬರಗಾಲದಲ್ಲೇ ಇರ್ತಿದ್ರಿ ನೀವು. ನಮ್ಮ ಭಾಗದ ದೇವದುರ್ಗ, ಶಾಪುರ, ಸುರಪುರ, ನಿಮ್ಮ ಭಾಗದ ಇವೆಲ್ಲ ಬರದ ನಾಡಾಗಿಯೇ ಇರ್ತಿದ್ದು. ಈ ಎಲ್ಲ ನಾಡಿಗೆ ನೀರನ್ನು ಕೊಟ್ಟ ಕೀರ್ತಿ ದೇವೇಗೌಡರಿಗೆ ಸಲ್ತದೆ. ಅವರು ಎಂಥ ದೊಡ್ಡ ಕೆಲಸ ಮಾಡಿದರು ಅಂದರೆ, ಕಾಲಮಿತಿಯಲ್ಲಿ ಹೇಳ್ತಾ ಇದ್ದ, ಕಾಲಮಿತಿಯಲ್ಲಿ ನಮ್ಮ ನೀರನ್ನು ನಾವು ಬಳಸ್ಕೋಬೇಕು ಬಚಾವತ್ ಅವಾರ್ಡ್ ಪ್ರಕಾರ. ಮುಖ್ಯಮಂತ್ರಿ ಆದರೂ ಹಣದ ಕೊರತೆ, ಹಣ ಇಲ್ಲ. ಈ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ನೀರಾವರಿ ಬಾಂಡ್ಗಳನ್ನು ಎತ್ತಿದರು ದೇವೇಗೌಡರು.
ನಮ್ಮ ಸಮಾಜದ ಒಬ್ಬ ನಿಷ್ಠಾವಂತ ಅಧಿಕಾರಿ ಜಾಮದಾರ್ ಅವರು, ಜಾಮದಾರ್ ಅವರಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಕಾಲುವೆಗಳಿಗೆ ಬೇಕಾದ ಜಾಗವನ್ನು ಅವರೇ ಖರೀದಿ ಮಾಡಿಸಬೇಕು, ಕಾಲುವೆಗಳನ್ನು ಮಾಡಬೇಕು, ನೀರನ್ನು ಬಳಸಬೇಕು. ಅದನ್ನು ಮಾಡುವುದರ ಮೂಲಕ ನಮ್ಮ ಭಾಗದ ನೀರನ್ನು, ಡ್ಯಾಮ್ ಕಟ್ಟಿದ್ವಿ, ಕಾಲುವೆಗಳಿಲ್ಲ, ನೀರು ಬಳಸೋಕ್ಕಾಗಲಿಲ್ಲ. ಅದನ್ನು ಬಳಸದೆ ಹೋಗಿದ್ರೆ ನಮ್ಮ ನೀರು ಹೋಗ್ತಿದ್ವು. ಅದನ್ನು ಉಳಿಸಿದ ಭಗೀರಥ ದೇವೇಗೌಡರು. ದೇವೇಗೌಡರು ಎಷ್ಟು ಮುಂದಾಲೋಚನೆಯನ್ನು ಇಟ್ಟು ಮಾಡ್ತಿದ್ರು ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳನ್ನು ಹೇಳ್ಬೋದು. ಸಮಯದ ಅಭಾವ ಐತಿ. ದೇವೇಗೌಡರು ಇವತ್ತಿಗೂ ನಮ್ಮ ರಾಜ್ಯಕ್ಕೆ ಹದಿನಾರು ಸಾವಿರ ಕೋಟಿ, ಹದಿನಾರರಿಂದ ಹದಿನೇಳು ಸಾವಿರ ಕೋಟಿ ಪ್ರತಿ ವರ್ಷ ಕೇಂದ್ರ ಸರ್ಕಾರದಿಂದ ಬರ್ತದೆ ಅಂದರೆ ಅವರು ಮಾಡಿದ ಒಂದು ಎಕ್ಸಲರೇಟೆಡ್ ಇರಿಗೇಷನ್ ಪ್ರ ಸ್ಕೀಮನ್ನು ತಂದರು. ಅದರಿಂದ ಎಲ್ಲ ರಾಜ್ಯಗಳಿಗೆ ಇವತ್ತು ಹದಿನೈದು ಹದಿನಾರು ಸಾವಿರ ಕೋಟಿ ಬರ್ತದೆ ನೀರಾವರಿಗೆ ಹಣ. ಅಷ್ಟರ ಮುಂಜೋಚನೆ ಅಂತ. ಅದಲ್ಲದೆ ನೋಡಿ, ನಾನು ದೇವೇಗೌಡರ ಬಗ್ಗೆ ಎಲ್ಲರೂ ಮಾತನಾಡಿದ್ದಾರೆ. ಕುಮಾರಣ್ಣನ ಕಾರ್ಯಕ್ರಮಗಳು, ಅವರು ಮಾಡಿದ ಕಾರ್ಯಕ್ರಮಗಳು, ಗ್ರಾಮ ವಾಸ್ತವ್ಯದ ಕಾರ್ಯಕ್ರಮ ಇಡೀ ದೇಶದಲ್ಲಿ ಯಾರೂ ಮಾಡಲಿಲ್ಲ. ಮೊದಲ ಬಾರಿಗೆ ಗ್ರಾಮ ವಾಸ್ತವ್ಯದ ಕಾರ್ಯಕ್ರಮ ವಿಧಾನಸೌಧದ ಮೂರನೇ ಮಹಡಿಯಲ್ಲಿರುವ ಅಧಿಕಾರವನ್ನು ಹಳ್ಳಿಗೆ ಹೋಗಿ ಬಡವರ ಮನೆಯಲ್ಲಿ, ದೀನ ದಲಿತರ ಮನೆಯಲ್ಲಿ, ಹರಿಜನ ಗಿರಿಜನರ ಮನೆಯಲ್ಲಿ, ಒಬ್ಬ ಏಡ್ಸ್ ರೋಗಿಯ ಮನೆಯಲ್ಲಿ ಮಲಗಿದ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಇದ್ದರೆ ಅದು ದೇ ಕುಮಾರಣ್ಣನವರು. ಅಂಥ ಕಾರ್ಯಕ್ರಮ ಭಾಳ ಮಂದಿ ಹೇಳಿದ್ರು, ಅಲ್ಲಿ ಹೋಗಿ ಮಲಗಿದ್ರೆ ಏನಾಯ್ತು, ಏನು ಮಾಡ್ದಂಗಾಯ್ತು, ಉದ್ಧಾರ ಆದ್ರ? ನೋಡಿ, ಇವತ್ತ ನಿಮ್ಮೂರಲ್ಲಿ ಸಿ ಸಿ ರಸ್ತೆಗಳೇನು ಕಾಣ್ತಾವಲ್ಲ, ಯಾವಾಗ ಪ್ರಾರಂಭ ಅದು? ಆತ ಹಳ್ಳಿಗೆ ಹೋಗಿ ಗ್ರಾಮ ವಾಸ್ತವ್ಯ ಮಾಡಿದ ಮೇಲೆ ಹಳ್ಳಿಯ ಪರಿಸ್ಥಿತಿಯನ್ನು ನೋಡಿ ಸುವರ್ಣ ಗ್ರಾಮದ ಯೋಜನೆಯನ್ನು ತಂದ. ಆ ಸುವರ್ಣ ಗ್ರಾಮದ ಯೋಜನೆಯನ್ನ ಗುಲ್ಬರ್ಗಾದಲ್ಲಿ ಅಂದಿನ ರಾಷ್ಟ್ರಪತಿ ಅಬ್ದುಲ್ ಕಲಾಮರು ಉದ್ಘಾಟನೆ ಮಾಡಿ ಮೆಚ್ಚಿ ಹೋದರು. ಅದಾದ ಮೇಲೆ ಇವತ್ತು ಮುಂದುವರೆದ ಕಾರ್ಯಕ್ರಮದಲ್ಲಿ ಎಲ್ಲ ಊರುಗಳಲ್ಲಿ ಸಿ ಸಿ ರಸ್ತೆಗಳನ್ನು ಕಾಣ್ತಾ ಇದ್ದೇವೆ, ಚರಂಡಿಗಳನ್ನು ಕಾಣ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಮಹಾನುಭಾವರು ದೊಡ್ಡ ದೊಡ್ಡ ಸರ್ಕಾರಗಳನ್ನು ನಡೆಸಿದವರು ನೋಡಲಿಲ್ಲ ಹಳ್ಳಿ ಕಡೆ ತಿರುಗಿ. ಗಾಂಧಿ ಹೇಳಿ ಹೋದ, ಆದರೆ ಇವರು ಅದನ್ನು ಕಿವಾಗ ಹಾಕಲಿಲ್ಲ. ಹಳ್ಳಿಯ ಅಭಿವೃದ್ಧಿ ಆದಾಗ ದೇಶ ಮುಂದುವರಿತದೆ ಅಂತ. ಇವತ್ತು ಅದನ್ನು ಪೂರೈಸುವಂಥ ಕೆಲಸ ಕುಮಾರಣ್ಣ. ದೇಶದ ಇತಿಹಾಸದಲ್ಲಿ ಎಲ್ಲ ಬ್ಯಾಂಕ್ಗಳು, ಅದು ಸಹಕಾರಿ ಬ್ಯಾಂಕ್ ಇರ್ಬೋದು, ಕೋಆಪರೇಟಿವ್ ಬ್ಯಾಂಕ್ ಇರ್ಬೋದು, ಪ್ರೈವೇಟ್ ಬ್ಯಾಂಕ್ ಇರ್ಬೋದು, ಯಾವುದೇ ಬ್ಯಾಂಕ್ ಇದ್ರೂ ಒಂದು ಸಾರಿ ರೈತರ ಎಲ್ಲ ಸಾಲವನ್ನು ಮನ್ನಾ ಮಾಡ್ತೇವೆ ಅಂತ ಹೇಳಿದ್ವಿ. ಬಹುಮತದ ಸರ್ಕಾರ ಬರಲಿಲ್ಲ.
ಕುಮಾರಣ್ಣನ ನಾವ್ಯಾರೂ ಮುಖ್ಯಮಂತ್ರಿ ಮಾಡಿಲ್ಲ, ಕುಮಾರಣ್ಣನ ದೇವರು ಮಾಡಿದ ಮುಖ್ಯಮಂತ್ರಿ. ಎರಡು ಸಲ ಆದರೂ ದೇವರೇ ಮುಖ್ಯಮಂತ್ರಿಯನ್ನ ಮಾಡಿದ, ಬಹುಮತದ ಮುಖ್ಯಮಂತ್ರಿ ಅಲ್ಲ. ಆದರೂ ನಾನು ಮಾಡಬೇಕು ಅಂತಕ್ಕಂಥ ಛಲ. ನಾನು ಮಂತ್ರಿ ಅವರ ಜೊತೆ ಅವತ್ತು ಕ್ಯಾಬಿನೆಟ್ನಲ್ಲಿ ನಮ್ಮ ಸಚಿವರ ಜೊತೆ ನಮ್ಮ ಕೂಡ ಕರೆದು ಮಾತನಾಡ್ದ, ಏನು ಮಾಡೋದು, ಮಾತು ಕೊಟ್ಟಿದ್ದೀವಿ, ಮಾಡಲಿಲ್ಲ ಅಂದ್ರೆ ಜನ ಹೆಂಗ್ ನಂಬ್ತಾರೆ? ಆ ಕಡೆ ಅವ್ರ ಒತ್ತಡ, ನಮ್ಮ ಎಲ್ಲ ಭಾಗ್ಯಗಳು ಹಂಗೆ ಇರಬೇಕು ಕಾಂಗ್ರೆಸ್ನು. ಈಗ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವರು ಭಾಗ್ಯಗಳು ಮಾಡಿದ್ರು, ಆ ಎಲ್ಲ ಭಾಗ್ಯಗಳಲ್ಲಿ ಒಂದು ನಿಲ್ಲಬಾರದು ಅಂತಾರೆ ಅವರು. ಅವನು ಯಾವನೂ ನಿಲ್ಲಿಸಬಾರ್ದು ಅಂದ್ರೆ ಅವ್ರ ಉದ್ದೇಶ ಈತ ಸಾಲ ಮನ್ನಾ ಮಾಡಬಾರದು ಅಂತ. ಆ ಉದ್ದೇಶದಿಂದನೇ ಅದನ್ನ ತಂದಿಟ್ರು. ಆದರೂ ಕೂಡ ನಾವು ಹೇಳಿದ್ವಿ, ಆಯ್ತು ಬಿಡೋಣ, ಮಂದಿಗೆ ಹೇಳೋಣ, ಬಹುಮತದ ಸರ್ಕಾರ ಬಂದ್ರೆ ಮಾಡ್ತೀವಿ ಅಂದಿದ್ವಿ, ಈಗ ಇಲ್ಲ ನಮ್ಮದು ಬಹುಮತದ ಸರ್ಕಾರ ಅಂತ. ಆದರೂ ಅವರಿಗೆ ಎಲ್ಲೋ ಒಂದು ಅಳುಕು, ನಾನು ಮಾತು ಕೊಟ್ಟಿದ್ದೀನಿ, ನಾನು ಭ್ರಷ್ಟನಾಗ್ತೀನಿ ಅಂತ. ಇತಿಹಾಸದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ ಯಾರಾದರೂ ಮುಖ್ಯಮಂತ್ರಿ ಇದ್ರೆ ಕುಮಾರಣ್ಣ. ಎಷ್ಟು ಕಾರ್ಯಕ್ರಮಗಳನ್ನು ಹೇಳ್ಬೋದು ನಾವು ಕುಮಾರಣ್ಣನ ಕಾರ್ಯಕ್ರಮಗಳು. ಕುಮಾರಣ್ಣ ಈಗ ನೀವು ಹೇಳ್ತೀರಿ ಸಂಪೂರ್ಣ ನೀರಾವರಿ, ಈಗ ಅವ್ರು ಮಾತಾಡ್ತಾರೆ ಸಂಪೂರ್ಣ ನೀರಾವರಿ. ಮೊನ್ನೆ ಬಂದು ನಾಲ್ಕು ಸಾವಿರ ಕೋಟಿ ಐದು ಸಾವಿರ ಕೋಟಿ ಏನೇನೋ ಹೇಳಿ ಹೋಗ್ಯಾರ. ಎದಕ್ಕೆ ಹೇಳಿ ಹೋಗ್ಯಾರ ಅಂತ ನಮಗೂ ಗೊತ್ತೈತಿ. ಯಾಕಂದ್ರೆ ಅವ್ರು ಎಮ್ ಎಲ್ ಎರಿಗೆ ರೊಕ್ಕ ಕೊಟ್ಟಿಲ್ಲ ಅಂತ ಒಬ್ಬೊಬ್ರು ಒಬ್ಬೊಬ್ರು ಗುದ್ದಾಡಕತ್ತಾರೆ. ಈಗ ಬಂದು ನಾಲ್ಕು ಸಾವಿರ ಕೋಟಿ ಐದು ಸಾವಿರ ಕೋಟಿ ಅವು ಬಂದಾಗ ಕರೆವು, ಪೇಪರ್ನಾಗ ಅದಾವು, ಅವು ಬರಲಿಲ್ಲ, ಇವ್ರನ್ನಾಗ್ಲಿಲ್ಲ. ಈ ಈ ಪರಿಸ್ಥಿತಿಗೆ ಅವ್ರನ್ನ ಸಮಾಧಾನ ಮಾಡಕ್ಕೆ ಇಲ್ಲಿ ಬಂದು ಅಷ್ಟು ಕೋಟಿ ಇಷ್ಟು ಕೋಟಿ ಅದನ್ನು ಮಾಡ್ತೀವಿ, ಸಂಪೂರ್ಣ ನೀರಾವರಿ ಮಾಡ್ತೀವಿ. ಸಂಪೂರ್ಣ ನೀರಾವರಿ ಮಾಡೋ ಯೋಗ್ಯತೆಯೇ ಇಲ್ಲ ಇವರಿಗೆ. ಇದ್ದ ನೀರಾವರಿಗಳನ್ನು ಸರಿಯಾಗಿ ಮಾಡಿದರೆ ಸಾಕಾಗೈತೆ. ಹೊಸ ನೀರಾವರಿ ಅಲ್ಲಿ ಎಲ್ಲಿ ಮಾಡ್ತಾರೆ? ಮತ್ತೆ ಹೊಸ ನೀರಾವರಿ ಆಗಬೇಕಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಕುಮಾರಣ್ಣ ಆದಾಗ ಮಾತ್ರ. ಆಮೇಲೆ ಪಾಟೀಲ್ರೇ ಪಾಟೀಲ್ರೇ ಓ ಗೌಡ್ರೆ, ಧೈರ್ಯಗೆಡಬೇಡ, ಸೋಲೇ ಗೆಲುವಿನ ನಾಂದಿ, ಸೋತೋರೆಲ್ಲ ಗೆದ್ದೀವಿ, ಕಾಲ ಬರ್ತೈತೆ. ಪಂಚಪ್ಪ ಹೇಳ್ಯಾನ ವಿಟಮಿನ್ ಎಮ್ ಅಂತ, ಬರೇ ವಿಟಮಿನ್ ಎಮ್ ನಡೆಯಂಗಿಲ್ಲೋ ಪಂಚಪ್ಪಣ್ಣ. ಕಾಲ ಬಂದರೆ ಜನನೇ ರೊಕ್ಕ ಕೊಟ್ಟು ಓಟ್ ಹಾಕಿದ್ದು ಉದಾಹರಣೆ ಐತಿ ನಮ್ಮ ತಲ್ಲಿ. ಇಲ್ಲೇ ಕುಂತಾನ ಹನುಮಂತಪ್ಪಣ್ಣ, ದೇವದುರ್ಗದಾಗ ನಮ್ಮ ಕರಿಯಮ್ಮನ್ನ ಗೆಲ್ಲಿಸಿದ್ದು ಮನೆ ಮನ್ಯಾಗ ಉಡಿ ತುಂಬಿ ರೊಕ್ಕ ಕೊಟ್ಟು ಎಷ್ಟು ಹೋಟ್ಲ್ ಗೆದ್ಲಣ್ಣ? ಹತ್ತು ಹದಿನೈದು ಇಪ್ಪತ್ತು ಸಾವಿರ ಹೋಟ್ಲಾಗ ಗೆದ್ಲು. ಜನ ಈಗ ಬ್ಯಾಸರಿಟ್ಟು ಹೋಗಿತ್ತು ಸರ್ಕಾರ ಯಾವಾಗ ಓದಿತು, ಯಾವಾಗ ಎಲೆಕ್ಷನ್ ಬಂದಾವು, ಯಾವಾಗ ಇವ್ರ ಮನೆಗೆ ಕಳಿಸೇನು. ಬರೀ ನೀವಷ್ಟ ಅಲ್ಲ, ಈ ಅಧಿಕಾರಿಗಳೇ ಸೋಲಿಸ್ಬಿಡ್ತಾರೆ ಈ ಸರ್ಕಾರನ.
ಅವು ಅಧಿಕಾರಿಗಳು ಏನವು ಆರು ತಿಂಗಳು ಒಂದ್ ತಕನು ಕೆಲಸ ಮಾಡಕ್ಕೆ ಬಿಡೋವಲ್ರು. ಇವತ್ತು ನೋಡಿದೆ ಆಗಲೇ ಒಂದು ಇಪ್ಪತ್ತು ಮಂದಿ ಮೂವತ್ತು ಮಂದಿ ಪೊಲೀಸ್ ಆಫೀಸರ್ಸ್ ಆಗಲೇ ಟ್ರಾನ್ಸ್ಫರ್. ಆ ಟ್ರಾನ್ಸ್ಫರ್ನಾಗೆ ಇವ್ರಿಗಿರೋದು ದುಡ್ಡು, ಅವ್ರನ್ನೂ ಬಿಡೋವಲ್ರು, ಸುಲ್ಕನ್ ತಿಂತಾರ. ಹಂಗಾಗಿ ಈ ಅಧಿಕಾರಿಗಳು ಅವ್ರ ಮಾತು ಕೇಳೋದೇ ಇಲ್ಲ. ಮತ್ತೆ ರೊಕ್ಕ ಕೊಟ್ಟು ಬಂದಾರ, ಅವ್ರು ಏನು ಮಾಡಂದಿ, ಎಲ್ಲನೂ ದುಡ್ಕೋಬೇಕಲ್ಲ. ಇದು ಸರ್ಕಾರ. ಇಂಥ ಸರ್ಕಾರ ಯಾವಾಗ ಓದೀತು ಅಂತ ಜನ ಕಾಯ್ತಾ ಇದ್ದಾರೆ. ತಾಳ್ಮೆಯಿಂದ ಪಕ್ಷ ಕಟ್ಟೋಣ, ನಿನಗೂ ಒಳ್ಳೆ ಕಾಲ ಬರ್ತದೆ. ಎಲ್ಲರ ಜೊತೆ ವಿಧಾನಸೌಧದಲ್ಲಿ ನೀನು ನಾವು ಎಲ್ಲರೂ ಹೋಗೋ ಕಾಲ ಬರ್ತದೆ. ನೀನು ಅಲ್ಲಿ ಹಾಗೆ ಆಗ್ತೀ. ನೀನು ಆತ್ಮವಿಶ್ವಾಸದಿಂದ ಜನರ ಜೊತೆ ಇದ್ದಿ. ಜನ ನೀವು ಇವತ್ತ ನಿಮ್ಮ ಹುರುಪನ್ನು ನೋಡಿದರೆ ಖಂಡಿತ ಇಪ್ಪತ್ತೆಂಟಕ್ಕೆ ಪಾಟೀಲರು ಎಮ್ ಎಲ್ ಎ ಆಗೋದು ಶತಸಿದ್ಧ. ಅವ್ರು ಹಾಗೇ ಆಗ್ತಾರೆ. ಅವರನ್ನು ವಿಧಾನಸೌಧಕ್ಕೆ ನಾವು ಕರ್ಕೊಂಡು ಹೋಗೇ ಹೋಗ್ತೀವಿ. ನಿಮ್ಮ ಆಶೀರ್ವಾದ ಇನ್ನೂ ಎರಡು ವರ್ಷ ಮೂರು, ಅದರ ಹೇಳಕ್ಕೆ ಬರೋದಿಲ್ಲ. ಇನ್ನು ಮೂರು ವರ್ಷ ಈ ಸರ್ಕಾರ ಇರ್ತೈತೋ ಇಲ್ಲೋ, ಏನೇನಾಗ್ತೈತೋ ಏನು, ಮುಂಜಾನೆ ನಾನೊಬ್ಬತ ನೀನೊಬ್ಬತ, ಆತ ಮುಖ್ಯಮಂತ್ರಿ ಈತ, ಏನೇನಾಗ್ತಾವೋ ಗೊತ್ತಿಲ್ಲ. ಆದರೆ ಯಾವಾಗಾರ ಬರಲಿ, ಬಂದರೆ ಚುನಾವಣೆಗೆ ನಾವು ತಯಾರಿದ್ದೀವಿ, ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಪಕ್ಷವನ್ನು ಕಟ್ಟೋಣ, ಉಳಿಸೋಣ, ಬೆಳೆಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ವೇದಿಕೆಯ ಮೇಲಿರುವ ಎಲ್ಲರಿಗೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.